ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ದೇವರ ಮನೆಯಲ್ಲಿ ಉಪಯೋಗ ಆಗುವಂಥ, ಅದರಲ್ಲೂ ಇವಾಗ ಸಮ್ಮರಲ್ಲಿ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಯೂಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಏನಂತಂದರೆ, ಸಮ್ಮರಲ್ಲಿ ಏನಾಗತ್ತಂದರೆ ತುಂಬಾ ಬಿಸಿ ಇರೋದ್ರಿಂದ ನಾವು ಹೂವು ಇಟ್ಟಾಗ ದೇವ್ರ ಮೇಲೆ ಅದು ಒಂದೇ ದಿನದಲ್ಲಿ ಬೆಳಗ್ಗೆ ಇಟ್ಟಿದ್ದು ಸಂಜೆ ಅಷ್ಟೊತ್ತಿಗೆ ಆಗಲೇ ನಮಗೆ ಫುಲ್ಲು ಒಣಗ್ದಂಗೆ ಆಗಿಬಿಟ್ಟಿರತ್ತೆ. ಸೊ ಇದು ಕಂಪ್ಲೀಟಾಗಿ ಆಲ್ಮೋಸ್ಟ್ ಅದು ಒಣಗಿರತ್ತೆ. ಸೊ ಇದನ್ನು ಹಾಗೆ ನೀವು ಎತ್ತಿ ಬಿಸಾಕೋದಕ್ಕಿಂತ ಈ ಹೂಗಳನ್ನು, ಒಣಗಿರುವಂಥ ಹೂಗಳನ್ನೇ ಬಳಸ್ಕೊಂಡು ಧೂಪ್ ಸ್ಟಿಕ್ನ ಮನೆಯಲ್ಲೇ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ಈ ಹೂಗಳನ್ನು ಬಿಸಾಕೋದಕ್ಕೂ ಮುಂಚೆ ನೀವು ಅದನ್ನು ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಹೊರಗಡೆ ತರುವಂಥ ಧೂಪ್ ಸ್ಟಿಕ್ಗಿಂತ ನಾವು ಈ ಒಂದು ಹೂಗಳಲ್ಲೇ ಮಾಡ್ಬೋದು. ಆಲ್ಮೋಸ್ಟ್ ಒಣಗಿರುತ್ತೆ. ನೀವು ಒನ್ ಅವರಷ್ಟು ಬಿಸಿಲಲ್ಲಿ ಹಾಕಿ ಒಣಗಿಸಿದ್ರೆ ಈ ಹೂಗಳು ಸಾಕಾಗತ್ತೆ. ಒಣಗಿರೋಂಥ ಹೂಗಳನ್ನು ಬಳಸ್ಕೊಂಡು ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ ಆಲ್ರೆಡಿ ನನ್ನ ಚಾನಲ್ನಲ್ಲಿ, ನೀವು ನೋಡ್ಬೋದು. ಸೊ ಈ ರೀತಿ ಒಣಗಿರುವಂಥ ಹೂಗಳನ್ನು ಬಿಸಾಕದೆ ನಾವು ಯೂಸ್ ಮಾಡ್ಕೋಬೋದು. ಇನ್ನು ಎರಡನೇದಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತೆಂಗಿನಕಾಯಿ ಬಂದು ಬೇಗ ಸೀಳು ಬಿಟ್ಕೊಳ್ಳುತ್ತೆ. ಅದು ಬಿಸಿಲಲ್ಲಿ ತುಂಬ ಬಿಸಿ ಇರೋದ್ರಿಂದ ಸೀಳು ಬಿಟ್ಕೊಂಡ್ಬಿಡುತ್ತೆ ತೆಂಗಿನಕಾಯಿ. ಹಾಗಾಗಿ ಕಳಸಕ್ಕೆ ಏನಾದರೂ ನೀವು ತೆಂಗಿನಕಾಯಿನ ಬಳಸ್ತೀರಾ ಅಂತಂದರೆ ಖಂಡಿತ ಕಳಸಕ್ಕೆ ಬಳಸುವಂಥ ತೆಂಗಿನಕಾಯಿ ನೋಡಿ ಸ್ವಲ್ಪ ನಾರು ಇರಬೇಕು. ಫುಲ್ಲು ಆ ನಾರೆಲ್ಲ ಅಂದರೆ ತೆಂಗಿನ ಜುಟ್ಟೆಲ್ಲ ಏನಿರುತ್ತೆ ಅದನ್ನೆಲ್ಲ ರಿಮೂವ್ ಮಾಡದೆ ಸ್ವಲ್ಪ ಆ ನಾರೆಲ್ಲ ಹಾಗೆ ಇರೋ ಥರನೇ ನಾವು ಇಡಬೇಕಾಗತ್ತೆ. ಈ ರೀತಿ ಜುಟ್ಟಿರುವಂಥ ಕಾಯನ್ನು ಇಟ್ಟಾಗ ನೀವು ತುಂಬ ದಿನ ಇಟ್ಟರೂ ಸಹ, ಅಂದರೆ ಕೆಲವರು 15 ದಿನಕ್ಕೊಂದು ಸರ್ತಿ ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡಿದ್ರೆ 15 ದಿನದವರೆಗೂ ತೆಂಗಿನಕಾಯಿ ಸೀಳು ಬಿಡಬಾರ್ದು ಅಂದರೆ ಈ ರೀತಿ ಜುಟ್ಟಿರುವಂಥ ಕಾಯನ್ನೇ ನೀವು ಬಳಸೋದು ಒಳ್ಳೆಯದು. ನೆಕ್ಸ್ಟ್ ಇನ್ನು ಕಳಸಕ್ಕೆ ಎಲೆಗಳನ್ನು ಇಡ್ತೀವಿ. ಸೊ ಈ ಎಲೆಗಳು ನೀವು ವೀಳ್ಯದೆಲೆ ಇಟ್ಟರೆ ಬೇಗನೆ ಒಣಗ್ದಂಗೆ ಆಗತ್ತೆ ಅಥವಾ ಕೊಳ್ತಂಗಾಗತ್ತೆ. ಹಾಗಾಗಿ ಮಾವಿನ ಎಲೆಗಳನ್ನು ಇಡೋದ್ರಿಂದ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು 15 ದಿನಕ್ಕೆ ಒಂದು ಸರ್ತಿ ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡೋದ್ರಿಂದ ಇಲ್ಲಿ ನೋಡಿ 15 ದಿನ ಆಗಿದೆ. ನೋಡಿ, ಕೆಳಗಡೆ ನೀರು ಒಳಗಡೆ ಇದ್ದ ಭಾಗ ಮಾತ್ರನೇ ಸ್ವಲ್ಪ ಈ ರೀತಿಯಾಗಿದೆ, ಮೇಲ್ಗಡೆ ಎಲ್ಲ ಇನ್ನೂ ಫ್ರೆಶ್ ಆಗಿ ಇರೋ ಥರನೇ ಇದೆ. ಸೊ ಮಾವಿನ ಎಲೆಗಳು ಇಡೋದ್ರಿಂದ ಬೇಗ ಅದು ಒಣಗಲ್ಲ.
ನೆಕ್ಸ್ಟಿನ ಕಳಸಕ್ಕೆ ಇಡುವಂಥ ನೀರೇನಿರುತ್ತೆ ಅದು ಕಳಸಕ್ಕೆ ಇಟ್ಟಿರುವಂಥ ಎಲೆಗಳಿಗೂ ಹಾಗೆ ತೆಂಗಿನಕಾಯಿಗೂ ಟಚ್ ಆಗೋ ರೀತಿ ಇರಲಿ. ಆವಾಗ ನಿಮಗೆ ಎಲೆಗಳಾಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು ಒಣಗೋ ರೀತಿ ಅಥವಾ ತೆಂಗಿನಕಾಯಿ ಸೀಳು ಬಿಡೋದು ಆ ರೀತಿ ಆಗಲ್ಲ. ಸ್ವಲ್ಪ ಅದು ಟಚ್ ಆಗಬೇಕು. ಆ ರೀತಿ ಕಳಸದ ನೀರನ್ನು ತುಂಬ ಹಾಕಿ ನಾವು ಇಡಬೇಕಾಗತ್ತೆ. ಬೇಸಿಗೆಗಾಲದಲ್ಲಿ ಏನಾಗುತ್ತೆ ಅಂದರೆ ತುಂಬ ಬಿಸಿ ಇರೋದ್ರಿಂದ ಕಳಸನ ದೇವ್ರಿಗೆ ಇಟ್ಟ ಮೇಲೆ ಅದ್ರ ಪಕ್ಕದಲ್ಲೇ ನೋಡಿ ನೀವು ದೀಪನ ಇಟ್ಬಿಟ್ಟು ದೀಪ ಹಚ್ಚಿದ್ರಿ ಅಂದರೆ ಆ ಬಿಸಿಗೆ ತೆಂಗಿನಕಾಯಿ ಬೇಗ ಸೀಳು ಬಿಟ್ಕೊಳ್ಳೋವಂಥ ಚಾನ್ಸಸ್ಸು ಇರುತ್ತೆ. ಜೊತೆಗೆ ಒಂದು ಕಳಸಕ್ಕೆ ಇಟ್ಟಿರುವಂಥ ಎಲೆಗಳು ಅಷ್ಟೇ ಬೇಗ ಬಾಡೋಗತ್ತೆ ಬಿಸಿಗೆ. ಹಾಗಾಗಿ ಕಳಸದಿಂದ ಸ್ವಲ್ಪ ದೂರದಲ್ಲಿ ಇಟ್ಟು ನಾವು ದೀಪನ ಹಚ್ಚೋದು ತುಂಬಾ ಒಳ್ಳೆಯದು. ಆವಾಗ ಸೀಳು ಬಿಡೋದಿಲ್ಲ ತೆಂಗಿನಕಾಯಿ ಬೇಗ. ನೆಕ್ಸ್ಟು ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ದೀಪನ ಹಚ್ಚೋವಾಗ ನಾವೇನು ಬತ್ತಿನ ಹಾಕಿರ್ತೀವಲ್ಲ, ತುಂಬ ಚಿಕ್ಕದಾಗಿ ಮೇಲೆ ಬರೋ ರೀತಿ ಇಡಿ. ತುಂಬ ಮೇಲೆ ತುಂಬ ದೊಡ್ಡದಾಗಿ ಇಟ್ಟು ದೀಪನ ಬೆಳಕೋದ್ರಿಂದ ಆ ಒಂದು ಬಿಸಿಗೂ ಅಷ್ಟೇ ಬೇಗ ತೆಂಗಿನಕಾಯಿ ಸೀಳು ಬಿಟ್ಕೊಳ್ಳೋದು, ಎಲೆಗಳು ಒಣಗೋದು ಆ ರೀತಿ ಆಗತ್ತೆ. ಸ್ವಲ್ಪ ಆ ದೀಪನ ಚಿಕ್ಕದಾಗಿ ಉರಿಯೋ ರೀತಿ ಚಿಕ್ಕದಾಗಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಸಮಯ ಉರಿಯುತ್ತೆ. ನಾವು ಮೇಲಕ್ಕೆ ಜಾಸ್ತಿ ಬತ್ತಿ ಮೇಲೆ ಮಾಡಿ ದೊಡ್ಡದಾಗಿ ಒಂದೇ ಸರ್ತಿ ದೊಡ್ಡದಾಗಿ ಉರಿಯೋ ಥರ ಮಾಡಿದ್ರೆ ಬೇಗನೂ ಆರೋಗ್ಬಿಡತ್ತೆ, ಹಾಗೆ ಬಿಸಿಗೆ ತೆಂಗಿನಕಾಯಿ ಸೀಳ್ಬಿಡತ್ತೆ. ನೆಕ್ಸ್ಟ್ ಇನ್ನು ದೇವ್ರಿಗೆ ಇಡುವಂಥ ಹೂಗಳನ್ನು ಇಡೋಕ್ಕೂ ಮುಂಚೆ ಏನು ಮಾಡಿ ಅಂದರೆ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಹೂಗಳ ಮೇಲೆ ಆಮೇಲೆ ನೀವು ಇಡಿ. ಅದು ತುಂಬ ಹೊತ್ತು ಒಣಗದ ಹಾಗೆ ಇರುತ್ತೆ, ಇಲ್ಲಾಂತಂದರೆ ಬೇಗ ಒಣಗೋಗ್ಬಿಡುತ್ತೆ ಬಿಸಿಗೆ. ನೆಕ್ಸ್ಟ್ ಇನ್ನು ದೇವ್ರ ಮನೆಯಲ್ಲಿ ನಾವು ಊದು ಕಡ್ಡಿಗಳನ್ನು ಬಳಸ್ತೀವಲ್ಲ, ಈ ಕಡ್ಡಿಗಳನ್ನು ಹಚ್ಚೋಕ್ಕೂ ಮುಂಚೆ ಸ್ವಲ್ಪ ಇದಕ್ಕೆ ತೇವ ಮಾಡಿ, ಸ್ವಲ್ಪ ತೇವ ಮಾಡಿಬಿಟ್ಟು ಆಮೇಲೆ ಹಚ್ಚೋದ್ರಿಂದ ಇದು ಅಷ್ಟೇ ಬೇಗ ಹುರಿದು ಖಾಲಿ ಆಗದೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಉರಿಯುತ್ತೆ. ತುಂಬ ಚೆನ್ನಾಗಿ ಕಂಪ್ಲೀಟಾಗಿ ನಿಧಾನಕ್ಕೆ ಉರಿಯುತ್ತೆ. ಟ್ರೈ ಮಾಡಿ ನೋಡಿ. ಹಾಗೇ ಹಚ್ಚೋದಕ್ಕಿಂತ ಈ ರೀತಿ ಸ್ವಲ್ಪ ನೋಡಿ, ನಾನು ಲೈಟಾಗಿ ಈ ರೀತಿ ತೇವ ಮಾಡಿದ್ದೀನಲ್ಲ, ಇವಾಗ ಹಚ್ಚಿ ತೋರಿಸ್ತೀನಿ. ತೇವ ಮಾಡಿರೋದ್ರಿಂದ ಅದು ಅಂಟ್ಕೊಳ್ಳುತ್ತೋ ಇಲ್ವೋ ಅನ್ನೋ ಭಯ ಬೇಡ, ಖಂಡಿತ ಅಂಟ್ಕೊಳ್ಳುತ್ತೆ. ತುಂಬ ಜಾಸ್ತಿ ನೀರು ಹಾಕಬೇಡಿ, ಲೈಟಾಗಿ ಒಂದು ಡ್ರಾಪ್ ನೀರು ಕೈಯಲ್ಲಿ ಅದ್ಕೊಂಡು ಹಚ್ಚಬೇಕು ಅಷ್ಟೇ. ಇದೇ ರೀತಿ ನೀವು ಧೂಪ್ ಸ್ಟಿಕ್ ಇರುತ್ತಲ್ಲ ಅದಕ್ಕೂ ಮಾಡ್ಬೋದು. ಸ್ವಲ್ಪ ಲೈಟಾಗಿ ನೀರು ಸವರ್ಬಿಟ್ಟು ಆಮೇಲೆ ಹಚ್ಚಿದ್ರೆ ನಿಧಾನಕ್ಕೆ ಉರಿಯುತ್ತೆ, ಬೇಗ ಹುರಿದ್ಬಿಟ್ಟು ಖಾಲಿ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ತೇವ ಮಾಡಿರೋವಂಥ ಕಡ್ಡಿನ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ. ದೇವ್ರ ಮನೆ ಹೊಸ್ತಿಲಾಗಿರ್ಬೋದು, ಹಾಗೆ ಮೇನ್ ಡೋರ್ ಇರುತ್ತಲ್ಲ, ಅಲ್ಲಿ ಇರುವಂಥ ಹೊಸ್ತಿಲ್ಗಾಗಿರ್ಬೋದು ನಾವು ಅರಿಶಿನ ಕುಂಕುಮನ ಹಚ್ಚೇ ಹಚ್ತೀವಲ್ಲ, ಹಚ್ಚೋದಕ್ಕೆ ನಾವು ಬಳಸೋವಂಥ ಅರಿಶಿನಕ್ಕೆ ನೀರನ್ನು ಮಿಕ್ಸ್ ಮಾಡಿ ಹಚ್ಚೋದಕ್ಕಿಂತ ನೋಡಿ ಸ್ವಲ್ಪ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿ ಹಚ್ಚಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಆ ಹೊಸ್ತಿಲಿನ ಮೇಲೆ ಹಚ್ಚಿರುವಂಥ ಅರಿಶಿನ. ದೇವ್ರ ಮನೆಯಲ್ಲಿ ಬಳಸುವಂಥ ಪಾತ್ರೆಗಳೇನಿರುತ್ತೆ ಅದನ್ನು 15 ದಿನ ಇಟ್ಟರೂ ನಿಮಗೆ ಅದರ ಒಂದು ಕಲರ್ ಚೇಂಜ್ ಆಗದೆ, ಕಪ್ಪಗಾಗದೆ, ಹಾಗೆ ಅದ್ರ ಮೇಲೆಲ್ಲ ಒಂಥರ ನೀರಿನ ಕಲೆಗಳ ರೀತಿ ಆಗದೆ ಇರಬೇಕು ಅಂತಂದರೆ ನನ್ನ ಚಾನಲ್ನಲ್ಲಿ ತುಂಬಾ ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡುವಂಥ ಮೆಥಡ್ಸನ್ನು ತೋರಿಸಿದ್ದೀನಿ. ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಯಾರಿಗೆ ಯಾವುದು ನಿಮಗೆ ಸಿಗತ್ತೆ ಅದನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ನನ್ನ ಚಾನಲ್ನಲ್ಲಿ ತುಂಬ ಮೆಥಡ್ಸನ್ನು ನಾನು ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ದೇವ್ರ ಮನೆಯಲ್ಲಿ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.